ನಮಸ್ಕಾರ. ಇವತ್ತು ನಾವೊಂದು ತುಂಬಾನೇ ವಿಶಿಷ್ಟವಾದ ಹೋರಾಟದ ಕಥೆಯನ್ನ ನೋಡೋಣ. ಅದರ ಹೆಸರು ಸರ್ವಧರ್ಮ ರಕ್ಷಕನಾದ ನಂದಿಯ ಕೂಗು. ಇದು ಕೇವಲ ಒಂದು ಕೂಗಲ್ಲ, ಬದಲಿಗೆ ಒಂದು ಇಡೀ ಜೀವನ ಪದ್ಧತಿಯನ್ನೇ ಉಳಿಸ್ಕೊಳ್ಳಕ್ಕೆ ನಡೆದ ಒಂದು ಪಾದಯಾತ್ರೆಯ ಕಥೆ.
ಸರಿ, ಹಾಗಿದ್ರೆ ನೇರವಾಗಿ ವಿಷಯಕ್ಕೆ ಬರೋಣ. ಮೊದಲನೇ ಪ್ರಶ್ನೆನೇ ಇದು. ಯೋಚನೆ ಮಾಡಿ, ಒಬ್ಬ ವ್ಯಕ್ತಿ ಯಾಕಪ್ಪ 560 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು, ಒಂದು ನಗರದಿಂದ ಇನ್ನೊಂದು ನಗರಕ್ಕೆ, ಅದು ಕಾಲಲ್ಲಿ? ಈ ಒಂದು ಪ್ರಶ್ನೆಯಲ್ಲೇ ಈ ಇಡೀ ಚಳುವಳಿಯ ಹಿಂದಿರೋ ತುರ್ತು ನಮಗರ್ಥ ಆಗುತ್ತೆ.
ಅಬ್ಬಾ, 560 ಕಿಲೋಮೀಟರ್ ಸುಮ್ಮನೆ ಅಲ್ವೇ ಅಲ್ಲ. ವಿಜಯಪುರದಿಂದ ಶುರುವಾಗಿ ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರಿನವರೆಗೆ. ಇದೇನೂ ಸಣ್ಣ ದೂರವಲ್ಲ, ಇದೊಂದು ದೊಡ್ಡ ಯಾತ್ರೆ, ಒಂದು ಬಹಳ ದೊಡ್ಡ ಸಂದೇಶವನ್ನ ಹೊತ್ತು ಸಾಗಿತ್ತು. ಈ ಇಡೀ ಪಯಣಕ್ಕೆ ತಗೊಂಡಿದ್ದು ಬರೋಬ್ಬರಿ 23 ದಿನಗಳು. ಬಸವರಾಜ ಬಿರಾದಾರ್ ಅವರ ನೇತೃತ್ವದಲ್ಲಿ ನಡೆದ ಈ ಪಾದಯಾತ್ರೆ ಅವರ ದೃಢ ಸಂಕಲ್ಪ ಮತ್ತು ಬದ್ಧತೆಯನ್ನ ತೋರಿಸುತ್ತೆ. ಆದ್ರೆ ಅಷ್ಟಕ್ಕೂ ಏನಿದು ಹೋರಾಟ? ಬನ್ನಿ, ಸ್ವಲ್ಪ ಆಳವಾಗಿ ನೋಡೋಣ.
ಮೊದಲನೇದಾಗಿ, ಈ ಯಾತ್ರೆ ಅಂದ್ರೆ ಇದೊಂದು ಆರ್ತನಾದ, ಒಂದು ಕೂಗು. ಇದು ಯಾವುದೋ ಒಂದು ಸಣ್ಣ ಬೇಡಿಕೆಗಾಗಿ ಅಲ್ಲ, ಬದಲಿಗೆ ಒಂದು ಇಡೀ ತತ್ವಶಾಸ್ತ್ರವನ್ನೇ ಉಳಿಸ್ಕೊಳ್ಳೋಕೆ ನಡೆದ 560 ಕಿಲೋಮೀಟರ್ನ ಹೋರಾಟ ಇದು.
ಹಾಗಿದ್ರೆ ಯಾವ ತತ್ವಶಾಸ್ತ್ರದ ಬಗ್ಗೆ ಮಾತಾಡ್ತಿದ್ದೀವಿ? ಇದು ತತ್ವ ಮತ್ತು ಕೃಷಿ, ಅಂದ್ರೆ ಫಿಲಾಸಫಿ ಮತ್ತೆ ಫಾರ್ಮಿಂಗ್ ನಡುವೆ ಇರೋ ಒಂದು ಅದ್ಭುತ ಸಂಬಂಧದ ಕಥೆ. ಬನ್ನಿ, ಬಸವ ತತ್ವ ಮತ್ತು ನಂದಿ ಕೃಷಿ ಅಂದ್ರೆ ಏನು ಅಂತ ಮೊದಲು ಅರ್ಥ ಮಾಡ್ಕೊಳ್ಳೋಣ.
ನೋಡಿ, ಈ ಇಡೀ ಚಳುವಳಿಯ ಸಾರಾಂಶವನ್ನ ಈ ಒಂದೇ ಒಂದು ವಾಕ್ಯದಲ್ಲಿ ಹಿಡಿದಿಡಬಹುದು. ಬೇರುಗಳಿಲ್ಲದೆ ಮರ ಹೇಗೆ ಬದುಕೋಕೆ ಆಗಲ್ವೋ, ಅದೇ ರೀತಿ ಬಸವತತ್ವದ ಮೂಲ ಬೇರುಗಳಾದ ನಂದಿ ಕೃಷಿ ಇಲ್ಲದೆ ಬಸವತತ್ವ ಜೀವಂತವಾಗಿ ಉಳಿಯೋಕೆ ಸಾಧ್ಯವೇ ಇಲ್ಲ. ಅಬ್ಬಾ, ಎಂಥ ಮಾತು ಅಲ್ವಾ? ಇಡೀ ಹೋರಾಟದ ತಿರುಳೇ ಇಲ್ಲಿದೆ.
ಸರಿ, ಹಾಗಿದ್ರೆ ಬಸವತತ್ವ ಅಂದ್ರೇನು? ಸಿಂಪಲ್ ಆಗಿ ಹೇಳೋದಾದ್ರೆ, ಇದು ಪ್ರಕೃತಿ ಜೊತೆ ಒಂದಾಗಿ ಸಾಮರಸ್ಯದಿಂದ ಬದುಕೋದು ಹೇಗೆ ಅನ್ನೋದನ್ನ ಹೇಳೋ ಒಂದು ಜೀವನ ದರ್ಶನ. ಇದರ ಅಡಿಪಾಯ ಅದೇ ನಮ್ಮ ಸಾಂಪ್ರದಾಯಿಕ ಎತ್ತುಗಳನ್ನ ಬಳಸಿ ಮಾಡೋ ನಂದಿ ಕೃಷಿ, ಮತ್ತೆ ಹಳ್ಳಿಗಳಲ್ಲಿ ಜನರಿಗೆ ಉದ್ಯೋಗ ಕೊಡೋದು.
ಮತ್ತೆ ನಂದಿ ಕೃಷಿ ಅಂದ್ರೆ ಅದೇ ಎತ್ತುಗಳನ್ನೇ ಶಕ್ತಿಯಾಗಿ ಬಳಸಿ ಮಾಡೋ ನಮ್ಮ ಹಳೆಯ ಕೃಷಿ ಪದ್ಧತಿ. ಇದನ್ನ ಬಸವತತ್ವದ ಜೀವಂತ ಬೇರುಗಳು ಅಂತ ಕರೀತಾರೆ. ಅಂದ್ರೆ ಒಂದಿಲ್ದೆ ಇನ್ನೊಂದಿಲ್ಲ, ಎರಡೂ ಒಂದಕ್ಕೊಂದು ಬೆಸೆದುಕೊಂಡಿವೆ.
ಆದ್ರೆ ಸಮಸ್ಯೆ ಇರೋದೇ ಇಲ್ಲಿ. ಈ ಜೀವಂತ ಬೇರುಗಳಿಗೆ ಇವತ್ತು ಕುತ್ತು ಬಂದಿದೆ. ಈ ಸಂಸ್ಕೃತಿ ಎದುರಿಸ್ತಾ ಇರೋ ಸಂಕಷ್ಟ ಎಂಥದ್ದು? ಅದಕ್ಕೆ ಸಾಕ್ಷಿ ಇದೆಯಾ? ನೋಡೋಣ ಬನ್ನಿ.
ಈ ನಂಬರ್ಸ್ ನೋಡಿ ನಿಜಕ್ಕೂ ಶಾಕ್ ಆಗುತ್ತೆ. ವಿಜಯಪುರದಲ್ಲಿ ನಡೆಯೋ ಪ್ರಸಿದ್ಧ ಶ್ರೀ ಸಿದ್ದೇಶ್ವರ ಜಾತ್ರೆ ಇದೆಯಲ್ಲ, ಅಲ್ಲಿ ಹೋದ ವರ್ಷ ಬರೋಬ್ಬರಿ 75,000 ಜಾನುವಾರುಗಳು ಬಂದಿದ್ವಂತೆ. ಆದ್ರೆ ಈ ವರ್ಷ ಕೇವಲ 4,000. ಎಲ್ಲಿ 75,000, ಎಲ್ಲಿ 4,000? ಎಂಥ ದೊಡ್ಡ ಕುಸಿತ ಅಲ್ವಾ?
ಈ ಗ್ರಾಫ್ ನೋಡಿದ್ರೆ ಆ ಕುಸಿತದ ತೀವ್ರತೆ ಇನ್ನೂ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದು ಬರೀ ಒಂದು ನಂಬರ್ ಅಲ್ಲ, ಇದು ಒಂದು ಇಡೀ ಪರಂಪರೆನೇ ಕಣ್ಣಿಂದ ಮರೆಯಾಗ್ತಿದೆ ಅನ್ನೋದಕ್ಕೆ ಒಂದು ದೊಡ್ಡ ಸೂಚನೆ. ಜಾತ್ರೆಯ ಸ್ವರೂಪವೇ ಬದಲಾಗಿ ಹೋಗಿದೆ ಅಂದ್ರೆ ತಪ್ಪಾಗಲ್ಲ. ಅಷ್ಟೇ ಅಲ್ಲ, ಈ ಕುಸಿತದ ಪರಿಣಾಮಗಳು ಬರೀ ಆರ್ಥಿಕವಾಗಿಲ್ಲ. ವರದಿಗಳ ಪ್ರಕಾರ ಇದ್ರಿಂದ ಹಳ್ಳಿಗಳಲ್ಲಿ ಜೀವವೈವಿಧ್ಯತೆನೇ ನಾಶ ಆಗ್ತಿದೆ. ಅದಕ್ಕಿಂತಲೂ ಆತಂಕಕಾರಿ ವಿಷಯ ಅಂದ್ರೆ, ಎಲ್ಲೆಲ್ಲಿ ನಂದಿ ಕೃಷಿ ನಿಂತು ಹೋಗಿದೆಯೋ ಅಂತಹ ಸಮುದಾಯಗಳಲ್ಲಿ ಕ್ಯಾನ್ಸರ್ನಂತಹ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗ್ತಿವೆ ಅಂತಾನೂ ಹೇಳಲಾಗ್ತಿದೆ. ಸರಿ, ಇಷ್ಟೊಂದು ದೊಡ್ಡ ಕುಸಿತಕ್ಕೆ ಕಾರಣವಾದ್ರೂ ಏನು? ಈ ಚಳುವಳಿಯನ್ನ ಮಾಡ್ತಿರೋರ ಪ್ರಕಾರ ಉತ್ತರ ಇರೋದು ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ. ಅವ್ರೇನ್ ಹೇಳ್ತಾರೆ ಅಂತ ನೋಡೋಣ.
ಈ ಚಳುವಳಿಯ ಮೂಲ ವಾದವೇನು ಅಂದ್ರೆ, ಸರ್ಕಾರದ ಗ್ಯಾರಂಟಿ ಯೋಜನೆಗಳು ನಮ್ಮ ಸಾಂಪ್ರದಾಯಿಕ ರೈತರ ಶ್ರಮಕ್ಕೆ, ಅವರ ಜವಾಬ್ದಾರಿಗೆ ಬೆಲೆನೇ ಇಲ್ದಂಗ್ ಮಾಡ್ತಿವೆ ಅಂತ. ಇದರಿಂದ ಜನರಿಗೆ ಕಷ್ಟಪಟ್ಟು ದುಡಿಯೋ ಮನೋಭಾವನೆನೇ ಹೊರಟೋಗಿ ಕೃಷಿಯಿಂದ ದೂರ ಆಗ್ತಿದ್ದಾರೆ ಅನ್ನೋದು ಇವರ ವಾದ.
ಸರಿ, ಆರೋಪ ಮಾಡೋದು ಒಂದು ಕಡೆ, ಆದರೆ ಅದಕ್ಕೆ ಪರಿಹಾರ ಏನು? ಅದನ್ನು ಕೂಡ ಈ ನಂದಿಯ ಕೂಗು ಅಭಿಯಾನದವರು ಮುಂದಿಟ್ಟಿದ್ದಾರೆ. ಅವರ ಪರಿಹಾರಗಳೇನು ಅಂತ ನೋಡೋಣ ಬನ್ನಿ. ಅವರು ಪ್ರಸ್ತಾಪ ಮಾಡ್ತಿರೋ ಒಂದು ಸ್ಪೆಸಿಫಿಕ್ ಯೋಜನೆಯ ಹೆಸರು ನಂದಿ ಗ್ರಾಮ ಸ್ವರಾಜ್ಯ ಯೋಜನೆ. ಇದರ ಮುಖ್ಯ ಉದ್ದೇಶ ಹಳ್ಳಿಗಳನ್ನ ನಂದಿ ಕೃಷಿ ಮೂಲಕ ಮತ್ತೆ ಸ್ವಾವಲಂಬಿಗಳನ್ನಾಗಿ ಮಾಡೋದು.
ಈ ಯೋಜನೆಯಲ್ಲಿ ಹಲವು ಮುಖ್ಯವಾದ ಅಂಶಗಳಿವೆ. ಮೊದಲನೇದು, ನಂದಿ ಕೃಷಿ ಮಾಡೋ ರೈತರಿಗೆ ರಾಜಕೀಯದಲ್ಲಿ ಹೆಚ್ಚಿನ ಪ್ರಾತಿನಿಧ್ಯ ಸಿಗ್ಬೇಕು. ಎರಡನೇದು, ನಂದಿ ಸಂಪನ್ಮೂಲಗಳಿಂದಲೇ ಸಾವಯವ ಗೊಬ್ಬರ ತಯಾರಿಸೋದು. ಮೂರನೇದು, ನಂದಿ ಉತ್ಪನ್ನಗಳಿಂದ ಆರೋಗ್ಯಕ್ಕೆ ಒಳ್ಳೇದಾಗೋ ಪ್ರಾಡಕ್ಟ್ಸ್ ಡೆವಲಪ್ ಮಾಡೋದು. ನಾಲ್ಕನೇದು, ಊರಿಗೆ ಊರೇ ಸೇರಿ ಬಯೋಗ್ಯಾಸ್ ಪ್ಲಾಂಟ್ಗಳನ್ನ ಸ್ಥಾಪಿಸೋದು. ಕೊನೆಯದಾಗಿ ಐದನೇದು, ನಂದಿಯ ಶ್ರಮದಿಂದಲೇ ಕರೆಂಟ್ ಉತ್ಪಾದನೆ ಮಾಡೋದು. ನೋಡಿದ್ರಲ್ಲ, ಇದೊಂದು ಕಂಪ್ಲೀಟ್ ಸಮಗ್ರವಾದ ಯೋಜನೆ.
ಹಾಗಾದ್ರೆ ಈ ಇಡೀ ಹೋರಾಟದ ಅಂತಿಮ ಗುರಿಯೇನು? ಇದು ಬರೀ ರೈತರಿಗೆ ಸೀಮಿತವಾದ ಸಮಸ್ಯೆಯಾ, ಅಥವಾ ಇದರ ಹಿಂದೆ ಒಂದು ದೊಡ್ಡ ತತ್ವದ ಭವಿಷ್ಯವೇ ಅಡಗಿದ್ಯಾ? ಇದು ನಮ್ಗೆಲ್ಲರಿಗೂ ಯಾಕೆ ಮುಖ್ಯವಾಗಬಹುದು? ಅವರ ವಾದದ ತಿರುಳು ಇಲ್ಲಿದೆ ನೋಡಿ. ನಂದಿ ಕೃಷಿಯನ್ನ ಉಳ್ಸೋದು ಅಂದ್ರೆ ಅದು ಬರೀ ವ್ಯವಸಾಯವನ್ನ ಉಳ್ಸೋದಲ್ಲ, ಬದಲಿಗೆ ಒಂದು ಸಮಗ್ರ ವೈಜ್ಞಾನಿಕವಾದ ಜೀವನ ಪದ್ಧತಿಯನ್ನೇ ಸಂರಕ್ಷಣೆ ಮಾಡೋದು. ಇದು ನಮ್ಮ ಒಂದು ಸಂಸ್ಕೃತಿಯನ್ನ, ಒಂದು ಪರಂಪರೆಯನ್ನ ನಮ್ಮ ಮುಂದಿನ ಪೀಳಿಗೆಗೆ ತಲುಪಿಸೋ ಒಂದು ದೊಡ್ಡ ಪ್ರಯತ್ನ.
ಹಾಗಿದ್ರೆ ಈ ಎಲ್ಲಾ ವಿವರಣೆಯ ಕೊನೆಯಲ್ಲಿ ನಮ್ಮ ಮುಂದೆ ಒಂದು ಬಹಳ ಮುಖ್ಯವಾದ ಪ್ರಶ್ನೆ ಉಳಿಯುತ್ತೆ. ಒಂದು ಕಡೆ ಆಧುನಿಕ ಕಲ್ಯಾಣ ಯೋಜನೆಗಳು, ಇನ್ನೊಂದು ಕಡೆ ನಮ್ಮ ಸಾಂಪ್ರದಾಯಿಕ ಆರ್ಥಿಕತೆ ಮತ್ತೆ ಜೀವನ ವಿಧಾನಗಳು. ಇವೆರಡರ ನಡುವೆ ನಮ್ಮ ಸಮಾಜಗಳು ಹೇಗೆ ಒಂದು ಸಮತೋಲನವನ್ನ ಕಂಡುಕೊಳ್ಬಹುದು? ಇದರ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡಬೇಕಿದೆ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.